ನೋಡ್ರಿ, ವೃತ್ತಕ್ಕೆ ಸಂಬಂಧಿಸಿದ ವಿಸ್ತೀರ್ಣದ ಮೇಲಿನ ಸಮಸ್ಯೆಗಳು LBAದೊಳಗಿನ ಪ್ರಶ್ನೆಗಳು 3 ಅಂಕದ ಪ್ರಶ್ನೆಗಳಾಗಿರ್ತವೆ. ಲೋಹದ ತಂತಿಯ ಅಂಚುಗಳ ನಡುವೆ ಬಟ್ಟೆಗಳನ್ನು ಇಟ್ಟು ತಯಾರಿಸಲಾದ ಕೈ ಬೀಸಣಿಕೆಯು ಚಿತ್ರದಲ್ಲಿ ತೋರಿಸಿದಂತೆ ವೃತ್ತದ ತ್ರಿಜ್ಯಾಂತರ ಖಂಡದ ಆಕಾರದಲ್ಲಿದ್ದು ಅದರ ತ್ರಿಜ್ಯವು 21 ಸೆಂಟಿಮೀಟರ್ ಮತ್ತು ಕೋನ 120 ಡಿಗ್ರಿ ಆಗಿದೆ. ಬೀಸಣಿಕೆಗೆ ಉಪಯೋಗಿಸುವ ಬಟ್ಟೆಯ ವಿಸ್ತೀರ್ಣ ಮತ್ತು ತಂತಿಯ ಉದ್ದವನ್ನು ಕಂಡುಹಿಡಿಯಿರಿ ಅಂತಂದರು. ನೋಡ್ರಿ, ಬೀಸಣಿಕೆಗೆ ವಿಸ್ತರಿಸಿ ಮಾಡಿ ಉಪಯೋಗ ಮಾಡಿದಂತಹ ಬಟ್ಟೆಯ ವಿಸ್ತೀರ್ಣ ಅಂದರೆ ಏನಾಯ್ತು? ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣನ ಬೇಕಾಗ್ತತಿ. ಸೊ ಏನಾಯ್ತು? ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ತ್ರಿಜ್ಯಾಂತರದ ಖಂಡದ ವಿಸ್ತೀರ್ಣ ಥೀಟಾ ಡಿವೈಡೆಡ್ ಬೈ 360 ಗುಂಡ್ಲೆ ಪೈ ಆರ್ ಸ್ಕ್ವಯರ್. 120, 360, 22 ಬೈ 7. ತ್ರಿಜ್ಯ ಎಷ್ಟೈತಪ್ಪ ಅಂದರೆ 21. 120 ಒಂದ್ಲೆ, 123ಲೆ, ಏಳು ಒಂದ್ಲೆ, ಏಳು ಮೂರಲೆ, ಮೂರು ಒಂದ್ಲೆ, ಮೂರು ಒಂದ್ಲೆ, 22 ಗುಂಡ್ಲೆ 21, 21 ಎರಡಲೆ 42, ನಾಲ್ಕು ಕೈಲಾ ಬತ್ತು, 21 ಎರಡಲೆ 42, 46 ಸೆಂಟಿಮೀಟರ್ ಸ್ಕ್ವೇರ್, 462 ಸೆಂಟಿಮೀಟರ್ ಸ್ಕ್ವೇರ್. ಇನ್ನು ಬೀಸಣಿಕೆಗೆ ಉಪಯೋಗಿಸ್ತಕ್ಕಂಥ ತಂತಿಯ ಉದ್ದ ಅಂತಂದಾರು. ತಂತಿಯ ಉದ್ದ ನೋಡ್ರಿ, ಏನು ಬೇಕಾಕತಿ? ಈ ಕಂಸದ ಉದ್ದ ಬೇಕು. ತಂತಿ ಹಿಂಗಾಕೈತಿ ಮತ್ತು ಪ್ಲಸ್ ಇಲ್ಲೇ ಇದೊಂದು ತ್ರಿಜ್ಯ, ಇದೊಂದು ತ್ರಿಜ್ಯ. ಸೊ ಎರಡು ತ್ರಿಜ್ಯಗಳು ಪ್ಲಸ್ ಏನ ತ್ರಿಜ್ಯಾಂತರ ಖಂಡದ ಕಂಸದ ಉದ್ದ. ಎರಡು ಗುಂಡ್ಲೆ 21, ತ್ರಿಜ್ಯಾಂತರ ಖಂಡದ ಕಂಸದ ಥೀಟಾ ಡಿವೈಡೆಡ್ ಬೈ 360 ಗುಂಡ್ಲೆ ಟೂ ಪೈ ಆರ್. 21 ಎರಡಲೆ 42, 120 ಬೈ 360, ಎರಡು ಗುಂಡ್ಲೆ 22 ಬೈ 7, ತ್ರಿಜ್ಯ 21. ಒಂದ್ಲೆ, ಮೂರಲೆ, ಮೂರು ಒಂದ್ಲೆ, ಮೂರು ಏಳಲೆ, ಏಳು ಒಂದ್ಲೆ, ಏಳು ಒಂದ್ಲೆ, 42 ಪ್ಲಸ್ 22 ಎರಡಲೆ 44. ಎಷ್ಟಾತಪ್ಪ ಅಂದರೆ 86 ಸೆಂಟಿಮೀಟರ್. ಅದೇ ತೆರನಾಗಿ 21 ಸೆಂಟಿಮೀಟರ್ ತ್ರಿಜ್ಯವಿರುವ ಒಂದು ವೃತ್ತದಲ್ಲಿನ AC ಕಂಸವು ವೃತ್ತ ಕೇಂದ್ರದಲ್ಲಿ 60 ಡಿಗ್ರಿ ಕೋನವನ್ನು ಉಂಟು ಮಾಡುತ್ತದೆ. ಒಂದನೇದೇನು ಕಂಡುಹಿಡಿ ಅಂತಾರಪ್ಪ ಅಂದ್ರೆ ಕಂಸ ACಯ ಉದ್ದವನ್ನು ಕಂಡುಹಿಡಿ ಅಂತಾರು. ಕಂಸದ ಉದ್ದ is equal to theta divided by 360 ಗುಂಡ್ಲೆ two pi R. 60 divided by 360, ಎರಡು ಗುಂಡ್ಲೆ 22 ಬೈ 7, ತ್ರಿಜ್ಯ 21. ಅರವತ್ತೊಂದಲೇ ಅರವತ್ತಾರಲೆ, ಏಳು ಒಂದಲೇ ಏಳು ಮೂರಲೆ, ಮೂರು ಒಂದಲೇ ಮೂರು ಎರಡಲೆ, ಎರಡು ಒಂದಲೇ ಎರಡು ಒಂದಲೇ. ಸೊ ಕಂಸದ ಉದ್ದ 22 ಸೆಂಟಿಮೀಟರ್. ಅದೇ ಥರನಾಗಿ ತ್ರಿಜ್ಯಾಂತರ ಖಂಡ AOCಯ ವಿಸ್ತೀರ್ಣವನ್ನು ಕಂಡುಹಿಡಿರಿ ಅಂದಾರು. ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ is equal to ಏನೈತಿ? Theta divided by 360 pi r square. 60 divided by 360, 22 by 7, ತ್ರಿಜ್ಯ 21 ಗುಂಡ್ಲೆ 21. ಒಂದ್ಲೆ ಆರ್ಲೆ, ಏಳು ಒಂದ್ಲೆ ಏಳು ಮೂರಲೆ, ಮೂರು ಒಂದ್ಲೆ ಮೂರು ಎರಡ್ಲೆ, ಎರಡು ಒಂದ್ಲೆ ಎರಡು ಹನ್ನೊಂದ್ಲೆ, 11 ಗುಂಡ್ಲೆ 21, 21 ಒಂದ್ಲೆ 21, ಎರಡು ಉಳಿತು, 22, 23 ಸೆಂಟಿಮೀಟರ್ ಸ್ಕ್ವಯರ್, 231 ಸೆಂಟಿಮೀಟರ್ ಸ್ಕ್ವಯರ್. ನೋಡ್ರಿ, ನೆಕ್ಸ್ಟ್ ಏನೈತಿ? ಓ ಕೇಂದ್ರವಿರುವ ವೃತ್ತದ ತ್ರಿಜ್ಯ 21 ಸೆಂಟಿಮೀಟರ್ ಆಗಿದೆ. ಕೋನ್ AOB 60 degree ಆದರೆ ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂತಂದಾರ. ವೃತ್ತಖಂಡ ಅಂದ್ರೆ ಇಲ್ಲೇನು ಶೇಡ್ ಮಾಡೈತ್ಲ, ಈ ಛಾಯೀಕೃತ ಭಾಗದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾಗೈತಿ. ನೋಡ್ರಿ, ವೃತ್ತಖಂಡದ ವಿಸ್ತೀರ್ಣ is equal to ಏನ? ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ. ಇದ್ರಾಗ ತ್ರಿಭುಜ ತೆಗೆದುಬಿಟ್ರೆ ಇದಷ್ಟ ನಮಗೆ ಶೇಡೆಡ್ ಪಾರ್ಟ್ ಸಿಗ್ತೈತಿ. ಅದಕ್ಕೆ ತ್ರಿಜ್ಯಾಂತರ ಖಂಡದ ವಿಸ್ತೀರ್ಣ ಮೈನಸ್ ಏನಾತಪ್ಪ ಅಂತಂದ್ರೆ ಸಮಬಾಹು ತ್ರಿಭುಜ. ಯಾಕೆ ಸಮಬಾಹು ತ್ರಿಭುಜ ಐತಿಪ್ಪ ಅಂತಂದ್ರೆ AOB ವಿಸ್ತೀರ್ಣ 60 ಡಿಗ್ರಿ ಆಗೈತಿ, ಹೌದು. ಇದೇನೈತಿ? 21 21. ಸಮದ್ವಿಬಾಹು ತ್ರಿಭುಜದಲ್ಲಿ ಸಮನಾಗಿರುವ ಬಾಹುಗಳಿಗೆ ಅಭಿಮುಖವಾಗಿರುವ ಕೋನಗಳು ಸಮನಾಗಿರ್ತಾವು. ಅಂದ್ರೆ ಇದು 60ಆತು, ಇದು 60ಆತು, 180 ಇರ್ತೈತೆ ಒಟ್ಟು ತ್ರಿಭುಜದ ವಿಸ್ತೀರ್ಣ. ಹಿಂಗಾಗಿ ಅದೊಂದು ಸಮಬಾಹು ತ್ರಿಭುಜ ಆತು. ಥೀಟಾ ಡಿವೈಡೆಡ್ ಬೈ 360 pi r square. ಸಮಬಾಹು ತ್ರಿಭುಜದ ವಿಸ್ತೀರ್ಣ √3 divided by 4 A square. A square ಅಂದ್ರೇನ? ಬಾಹು ಸ್ಕ್ವಯರ್. 60 ಡಿವೈಡೆಡ್ ಬೈ 360, 22 ಡಿವೈಡೆಡ್ ಬೈ 7, 21 ಗುಂಡ್ಲೆ 21, √3 ಅಂದ್ರೆ 1.73 ಅತ್ತವ್ರ ತಗೊಂದಾರು. ಎ ಅಂದರೆ 21 ಗುಂಡ್ಲೆ 21. ಒಂದ್ಲೆ ಆರ್ಲೆ, ಏಳು ಒಂದ್ಲೆ ಏಳು ಮೂರ್ಲೆ, ಮೂರು ಒಂದ್ಲೆ ಮೂರು ಎರಡ್ಲೆ, ಎರಡು ಒಂದ್ಲೆ ಎರಡು ಹನ್ನೊಂದ್ಲೆ, 11 ಗುಂಡ್ಲೆ 21 ಮೈನಸ್ 1.73, 21 21ले 441 ಡಿವೈಡೆಡ್ ಬೈ 4. ಇದೆಷ್ಟಾಯ್ತು? 21 ಒಂದಲೇ 21, ಎರಡು ಉಳಿತು, 23 ಮೈನಸ್ 1.73 ಗುಂಡ್ಲೆ 441 ಮಾಡಿದೀವಂದ್ರೆ 762.93 ಡಿವೈಡೆಡ್ ಬೈ 4. ಇದನ್ನು ಭಾಗಿಸಿದೀವಂದ್ರೆ ಏಳು ನಾಲ್ಕು ಒಂದಲೇ ನಾಲ್ಕು, ನಾಲ್ಕು ಒಂಬತ್ತಲೇ 36, ಹತ್ತುದಿಲ್ಲ ಪೂಜಿ, ನಾಲ್ಕು ಏಳೇ 28, ನಾಲ್ಕು ಮೂರಲೇ 12. ಸೊ 231ರಾಗ 190.73 ಮಾಡಿದೀವಂದ್ರೆ ಎಷ್ಟು ಬರ್ತದಪ್ಪ ಅಂದ್ರೆ 40.27 ಸೆಂಟಿಮೀಟರ್ ಸ್ಕ್ವಯರ್.
ಇಲ್ಲಿ ಇನ್ನೊಂದೈತಿ, ಏನಪ್ಪ ಅಂದ್ರೆ ACB ಒಂದು ಅರ್ಧ ವೃತ್ತವಾಗಿದೆ. ACB ಒಂದು ಅರ್ಧ ವೃತ್ತವಾಗೈತೆ ಅಂತ. AB 10 centimetre, AC 6 centimetre ಆಗಿದ್ದರೆ ಅರ್ಧ ವೃತ್ತದಲ್ಲಿನ ವೃತ್ತಖಂಡಗಳ ವಿಸ್ತೀರ್ಣವನ್ನು ಕಂಡುಹಿಡಿಯಿರಿ ಅಂದಾರ. ಅಂದ್ರೆ ಇಲ್ಲೊಂದು ವೃತ್ತಖಂಡ ಐತಿ, ಇಲ್ಲೊಂದು ವೃತ್ತಖಂಡ ಐತಿ. ಇವೆರಡೂ ವೃತ್ತಖಂಡದ ವಿಸ್ತೀರ್ಣವನ್ನು ಕಂಡುಹಿಡಿಬೇಕಾಗೈತಿ. ಸೊ ಏನು ಮಾಡ್ತನಪ್ಪ ಅಂದ್ರೆ ವೃತ್ತಖಂಡದ ವಿಸ್ತೀರ್ಣ is equal to ಅರ್ಧ ವೃತ್ತದ ವಿಸ್ತೀರ್ಣ, ಹೌದಾ? ಅರ್ಧ ವೃತ್ತದ ವಿಸ್ತೀರ್ಣ ಮೈನಸ್ ತ್ರಿಭುಜ ACBಯ ವಿಸ್ತೀರ್ಣ. ಇಡೀ ಅರ್ಧ ವೃತ್ತದಾಗ ಈ ತ್ರಿಭುಜವನ್ನು ತೆಗೆದು ಹಾಕಿನಿ ಅಂತಂದ್ರೆ ಏನು ಉಳಿತೈತಿ? ಇಷ್ಟ ಪಾರ್ಟ್ ಉಳಿತೈತಿ. ತ್ರಿಜ್ಯಾಂತರ ಖಂಡಗಳ ವಿಸ್ತೀರ್ಣ ನಮಗೆ ಸಿಗ್ತೈತಿ, ಹೌದಾ? ಅರ್ಧ ವೃತ್ತದ ವಿಸ್ತೀರ್ಣ ಅಂದ್ರೆ ವೃತ್ತದ ವಿಸ್ತೀರ್ಣ ಪೈ ಆರ್ ಸ್ಕ್ವೇರ, ಅದ್ರಾಗ ಅರ್ಧ ಮಾಡಾಕತ್ತೀವಿ. ಇಲ್ಲಿ ಒಂದೆರಡು ಅಂಶ ಪಾದ ಗುಂಡ್ಲೆ ಎತ್ತರ. ನೋಡ್ರಿ, ಅರ್ಧ ವೃತ್ತದೊಳಗೆ ಏನಾಕತಿ? ಎತ್ತರ ಗೊತ್ತಿಲ್ಲ ನನಗೆ, ಆದ್ರೆ ವಿಕರ್ಣ ಗೊತ್ತತಿ. ಅರ್ಧ ವೃತ್ತದಲ್ಲಿ ಉಂಟಾಗ್ತಕ್ಕಂಥ ಕೋನಗಳು ಲಂಬ ಕೋನಗಳಾಗಿರ್ತಾವು. ಸೊ ಪೈಥಾಗೋರಸ್ ಪ್ರಮೇಯದ ಪ್ರಕಾರ AB square is equal to AC square plus BC square. 10 square is equal to 6 square plus BC square. 100 minus 36 is equal to BC square. 36, 100ರಾಗ 36 ಹೋದ್ರೆ 64. BC is equal to root 64. BC ಎಷ್ಟಾತಪ್ಪ ಅಂತಂದ್ರೆ 8 ಸೆಂಟಿಮೀಟರ್. ಸೊ 22/7. ತ್ರಿಜ್ಯ ಎಷ್ಟೈತಿಪ್ಪ ಅಂತಂದ್ರೆ ವ್ಯಾಸ 10 ಸೆಂಟಿಮೀಟ್ರ್ ಐತಂದ್ರೆ ತ್ರಿಜ್ಯ ಐದೈದು ಸೆಂಟಿಮೀಟ್ರ್ ಇರ್ತೈತಿ. 5 ಗುಂಡ್ಲೆ 5 ಡಿವೈಡೆಡ್ ಬೈ 2. AC ಅಂದ್ರೆ 6, BC ಅಂದ್ರೆ 8. 110 ಗುಂಡ್ಲೆ 5 ಬೈ 14 ಮೈನಸ್ ಎರಡು ಒಂದ್ಲೆ ಎರಡು ಮೂರಲೆ ಎಂಟು ಮೂರಲೆ 24. 550 ಡಿವೈಡೆಡ್ ಬೈ 14 ಎಷ್ಟಾಕತ್ ನೋಡ್ರಿ. 14 ನಾಲ್ಕಲೆ 56 ಆಗ್ತತಿ. ಸೊ 14 ಮೂರಲೆ 48, ಸಾರಿ, 52. 14 ಮೂರಲೆ 42. 42 ಅಂದ್ರೆ 55ರಾಗ 42 ಹೋತಂದ್ರೆ 130 ಉಳಿತು. 130 ಉಳಿತು. 14 ಒಂಬತ್ತಲೆ 126, ಹೌದಾ? 136ರಾಗ 120 ಹೋತಂದ್ರೆ 4 ಉಳಿತು. ಪಾಯಿಂಟ್ ಇಟ್ಟ ಸೊನ್ನೆ ತೊಗೊಳ್ಳೋಣ. 14 ಎರಡಲೆ 28 ಮೈನಸ್ 20. ಸೊ 39ರಾಗ 20 ಹೋದ್ರೆ 19.2 ಸೆಂಟಿಮೀಟರ್ ಸ್ಕ್ವಯರ್.